ಪ್ರಪ್ರಥಮವಾಗಿ ಎಲ್ಲರಿಗೂ 891ನೆಯ ಜಯಂತ್ಯೋತ್ಸವದ ಅಂಗವಾಗಿ ಗೋವಾ ರಾಜ್ಯದಲ್ಲಿ 15ನೆಯ ಉತ್ಸವವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಪರಮ ಪೂಜ್ಯರಾದಂಥ ಶ್ರೀ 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 ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳ ಪಾದಾರಂಗಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳು ನಮಸ್ಕರಿಸಿ, ಹಾಗೂ ವೇದಿಕೆಯನ್ನು ಅಲಂಕರಿಸಿದಂಥ ಈ ಭಾಗದ ಶಾಸಕರಾದಂಥ ದಾದಿ ಸಾಲ್ಕರ್ ಅವರೇ, ಹಾಗೂ ನಮ್ಮ ಯುವ ನಾಯಕರಲ್ಲಿ ಎಲ್ಲರಿಗೂ ಜನಪ್ರಿಯರಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜಕೀಯ ಭವಿಷ್ಯವನ್ನು ಹೊಂದಿರತಕ್ಕಂಥ ರಾಜೇಶ್ ಶೆಟ್ಟಿಯವರಾಗಲಿ ಮತ್ತು ನಮ್ಮ ಅನಿಲ್ ಚೋಪಡೇಕರ್ ಅವರ ಪುತ್ರರಾದಂಥ ಅಮಯ್ ಚೋಪಡೇಕರ್ ಅವರು ಹಾಗೂ ನಮ್ಮ ರುದ್ರಯ್ಯ ಗುರುಗಳು ಹಾಗೂ ನಮ್ಮ ಮಂಜುನಾಥ್ ನಾಟೇಕರ್ ಅವರು ಹಾಗೂ ನಮ್ಮ ಬಸವಗೌಡರವರು, ರಾಮಗೌಡರವರು, ನಮ್ಮ ವೈದ್ಯರು ಇವತ್ತು ಯಾವಾಗ ಈ ಇಷ್ಟೊಂದು ಸಮಾರಂಭ ಸಭೆಗಳ ಆಗ್ಬೇಕಾದ್ರೆ ಗೋವಾದಾಗ ಹಡಪದ ಅಪ್ಪಣ್ಣವರು ಅಂದ್ರೆ ಮೂಲತಃ ನಮಗೆ ನನ್ನ ಚುನಾವಣೆಯಲ್ಲಿ 2007ರಲ್ಲಿ ವೈದ್ಯರೇ ಒಂದು ಈ ಅಡಿಪಾಯನ್ನು ಹಾಕಿಕೊಟ್ಟಂಥವ್ರು ಅವತ್ತಿನಿಂದಲೇ. ಇವತ್ತು ಸುಮಾರು 15 ವರ್ಷ ಆಯ್ತು ಅನ್ನೋದಕ್ಕೆ ಅವರ ಮೂಲ ಕಾರಣೀಭೂತರಂತ ನಾನು ಈ ವೇದಿಕೆಯಲ್ಲಿ ಹೇಳಲು ಬಯಸ್ತಾ ಇದ್ದೇನೆ. ಹೀಗೆ ಇವತ್ತು ರಾಜೇಶ್ ಶೆಟ್ಟರು ಹೇಳಿದರು ಜಾತಿ ಜಾತಿಗಳಂತೇಳಿ, ಜಾತಿಗಳ ಮಠಗಳನ್ನು ಯಾಕೆ ಮಾಡಿದೆವು ಅಂತ ಹೇಳಿದ್ರೆ ಆ ವೇದಿಕೆಯ ಮೇಲೆ ಅಪ್ಪಾಜಿಯವರು ಅಂದರೆ ಅವರು ನಮ್ಮ ಒಂದು ಕಾಗಿನೆಲೆ ಗುರುಪೀಠ ಹಾಗೂ ಎಲ್ಲ ಸಮಾಜದ ಪೀಠಗಳು ಒಂದು ಒಕ್ಕೂಟವನ್ನು ಮಾಡಿಕೊಂಡು ತಮ್ಮದೇ ಆದಂಥ ಒಂದು ಕುಲ ಕಸುಬುಗಳ ಜನರುಗಳ ಒಂದು ಉದ್ಧಾರಕ್ಕಾಗಿ, ಜನಗಳ ಒಂದು ಹಿತಕ್ಕಾಗಿ ಒಂದೊಂದು ಮಠವನ್ನು ಮಾಡಿಕೊಂಡು ಅಲ್ಲಿ ಅವರಿಗೆ ಏನಾರ ತೊಂದರೆ ಆದಾಗ ಒಂದು ಧ್ವನಿ ಎತ್ತತಕ್ಕಂಥ ಒಂದು ಶಕ್ತಿಯನ್ನು ನೀಡ್ತಕ್ಕಂಥ ಒಂದು ಮಠ ಆಗಬೇಕನ್ನುವಂಥ ಒಂದು ಪರಿಕಲ್ಪನೆಯಿಂದ ಎಲ್ಲ ಹಿಂದುಳಿದ ಸಮುದಾಯಗಳ ಒಂದು ಒಕ್ಕೂಟವನ್ನು ಮಾಡಿದಂಥ ಸ್ವಾಮೀಜಿಗಳಲ್ಲಿ ಇವರ ಒಂದು ದಿಟ್ಟ ನಿರ್ಧಾರವಿತ್ತು ಅನ್ನುವಂಥ ಒಂದು ಮಾತನ್ನು ಹೇಳಕ್ಕೆ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ತಿಳಿಸ್ಪಡ್ತಾ ಇದ್ದೇನೆ. ಯಾಕಂದ್ರೆ ಅಪ್ಪಾಜಿಯವರು, ನಾನು ನಿಮಗೆ ಹಿಂದಿನ ವೇದಿಕೆಯಲ್ಲೂ ಹೇಳಿದೆ, ನಾನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಮಾತಾಡಿದಂಥ ವ್ಯಕ್ತಿ ಯಾರು ಇದ್ರೆ ನಮ್ಮ ಅನ್ನದಾನೇಶ್ವರ ಅಪ್ಪಾಜಿ ಸ್ವಾಮೀಜಿಗಳು.
ಬಸವರಾಜ ಬೊಮ್ಮಾಯಿ ಅವರಿಗೆ ಕಡಾಮುಡಿ ಮಾತಾಡಿದಂಥವ್ರು ಯಾರಿದ್ರೆ ಅಪ್ಪಾಜಿ ಸ್ವಾಮಿಗಳು. ಹಿಂಗ ಪ್ರತಿಯೊಂದು ರಾಜಕಾರಣಿಗಳಿಗೆ ಬಿಸಿ ತರ್ತಕ್ಕಂಥ ಯಾರಾದರೂ ನೇರವಾದ ನಿಷ್ಠುರವಾದ ಸ್ವಾಮೀಜಿಗಳಂದ್ರೆ ಅನ್ನದಾನೇಶ್ವರ ಅಪ್ಪಾಜಿಯವರಂತ ನಾನು ಕಡಾಖಂಡಿತವಾಗಿ ಘೋಷಣೆ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರ ಜೊತೆ ನಂದು ಒಡನಾಟವಿದೆ, ಬಹಳಷ್ಟು ಒಡನಾಟ ಇದೆ. ನನ್ನ ಮನೆ ಮೇಲೆ ನಿಂತ್ರೆ ಅಪ್ಪ ಅವ್ರ ಮುಖ ಕಾಣ್ತೈತೆ ನನಗೆ. ನಾನು ಹೋದಾಗ ನನ್ನ ಮನೆ ಮೇಲೆ ನಿಂತ್ರೆ ಅವ್ರ ಮುಖ ಕಾಣ್ತೈತೆ ನನಗೆ. ಅಷ್ಟೊಂದು ಹತ್ತಿರದ ಅಪ್ಪನ ಸಮಾಧಿ ಮತ್ತು ನಮ್ಮ ಮನೆಗೆ ಅಷ್ಟೇ ಹತ್ತಿರ ಇದೆ. ಹೀಗಾಗಿ ನಾನು ತಾವೆಲ್ಲರೂ ಇವತ್ತು ಗೋವಾ ರಾಜ್ಯದಲ್ಲಿ ವಿದ್ಯಾವಂತ ಮಕ್ಕಳಿಗೆ ಬಹುಮಾನ ಕೊಡುವ ಮೂಲಕ ಹಾಗೂ ಇದೊಂದು ಸಾಂಸ್ಕೃತಿಕ ಸಮ್ಮೇಳನ ಹಾಗೂ ಇತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈಗಿನ ಹೊಸದಾಗಿ ಅಧ್ಯಕ್ಷರಾದಂಥ ನಮ್ಮ ಮಹೇಶ್ ಹಡಪದನ್ನವರು ಅವರು ಕೂಡ ಒಂದು ಜಾಗವನ್ನು ಮಾಡಿ ಅದಕ್ಕೆ ಅಪ್ಪಣ್ಣವರ ಒಂದು ಮೂರ್ತಿಯನ್ನು ಕೂಡ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ತುಂಬ ಹೃದಯದ ಅಭಿನಂದನೆಗಳು. ತಾವೆಲ್ಲರೂ ಸೇರಿ ಅವರಿಗೆ ಸಾಥ್ ಕೊಟ್ಟು ಒಂದು ಮೂರ್ತಿಯನ್ನು ಕೂಡ ಮಾಡಿದ್ದೀರಿ. ಇದಕ್ಕಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನಷ್ಟು ಇನ್ನಷ್ಟು ಹೆಚ್ಚಿನ ಒಂದು ಸಂಘಟನೆಗಳನ್ನು ಹೆಚ್ಚು ಮಾಡಿ ತಾವು ಇಂಥ ಕಾರ್ಯಕ್ರಮಗಳನ್ನು ಬರೀ ವರ್ಷಕ್ಕೊಂದು ಮಾಡುವರ ಬದಲಿ ನೀವು ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಕಾರ್ಯಕ್ರಮ ಮಾಡಿ ಒಂದು ವರ್ಷದ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನು ಮಾಡಿ ತಾವು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಮತ್ತಷ್ಟು ಅಪ್ಪಾಜಿಯವರಿಗೆ ಒಂದು ತಾವು ಪ್ರೀತಿಗೆ ಪಾತ್ರರಾಗಬೇಕಂತ ಹೇಳಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಸಮಾಜ ಬಂಧುಗಳಿಗೆ ಹಾಗೂ ಅಪ್ಪಾಜಿಯವರಿಗೆ ಮತ್ತು ಈ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ನನ್ನ ಮಾತುಗಳ ಅಭಿನಂದನೆಗಳು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.